ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಮಾದಕ ದ್ರವ್ಯ ವ್ಯಸನ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ನಮ್ಮೆಲ್ಲರ ಪ್ರಮಾಣ. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಮದ್ಯಪಾನವ ಮಾಡಿ ಇದ್ದುದೆಲ್ಲವ ನೀಡಿ, ಬಿದ್ದು ಬರುವವನ ಸದ್ದಡಗಿ ಸಂತಾನವೆದ್ದು ಹೋಗುವುದು ಸರ್ವಜ್ಞ. ಮದ್ದ ಮೆದ್ದವನು ಪ್ರಬುದ್ಧನೆಂದೆನಬೇಡ, ಮದ್ದು ಸಂಕಟವ ನೆಬ್ಬಿಸಲು ಹೆಡೆಕತ್ತ ಗುದ್ದಿ ಕೊಳುತಿಹುದು ಸರ್ವಜ್ಞ. ಅಂಗಿ ಅರಿವೆಯ ಮಾರಿ ಭಂಗಿಯನು ತಾಸೇದಿ, ಮಂಗನಂದದಲ್ಲಿ ಕುಣಿವಾತ ಭವಭವದಿ ಭಂಗಗೊಳುತಿಹನು ಸರ್ವಜ್ಞ. ಬಹುಶಃ ಈ ಮೂರು ವಚನಗಳು ಮಾದಕ ವ್ಯಸನಗಳಿಗೆ ದಾಸರಾದವರನ್ನು ಸರಿದಾರಿಗೆ ತರಲು 16ನೇ ಶತಮಾನದ ಆದಿಭಾಗದಲ್ಲಿಯೇ ಸರ್ವಜ್ಞನ ಈ ವಚನಗಳು ಮಾದಕ ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡುವ ಪ್ರಯತ್ನ ನಡೆದಿತ್ತು ಎನ್ನುವ ಸೂಚನೆ ನೀಡುತ್ತದೆ. ಮಾದಕ ವಸ್ತು ವ್ಯಸನದಿಂದಾಗುವ ಪರಿಣಾಮಗಳನ್ನು ಈ ವಚನಗಳ ಒಳ ಅರ್ಥ ತಿಳಿದರೆ ಸಾಕು, ಮಾದಕ ವ್ಯಸನಗಳಿಂದ ಹೇಗೆ ಮುಕ್ತರಾಗಬೇಕೆಂದು ಜನಸಾಮಾನ್ಯರಿಗೂ ಅರ್ಥವಾಗುತ್ತದೆ. ಇಂದಿನ ವಿದ್ಯಾವಂತ ಯುವ ಸಮುದಾಯ ವಿವಿಧ ಕಾರಣಗಳಿಂದ ಮಾದಕ ದ್ರವ್ಯದ ವ್ಯಸನಕ್ಕೆ ಬಲಿಯಾಗುತ್ತಿದ್ದಾರೆ. ಮಾದಕ ದ್ರವ್ಯಗಳ ಪಿಡುಗು ಸಮಾಜದಲ್ಲಿ ಆಳವಾಗಿ ಬೇರೂರಿದೆ. ಇದರಿಂದಾಗಿ ಬಹುತೇಕ ಇಡೀ ಪೀಳಿಗೆಯು ವಿನಾಶದತ್ತ ಸಾಗುತ್ತಿದೆ. ಮಾದಕ ವ್ಯಸನ ಮತ್ತು ಇದರ ದುರುಪಯೋಗದ ಹಿಡಿತದಿಂದ ಜನರನ್ನು ರಕ್ಷಿಸಲು ಮಾದಕ ವ್ಯಸನ ಮತ್ತು ಅಕ್ರಮ ಸಾಗಣೆ ವಿರುದ್ಧ ಅರಿವು ಮೂಡಿಸುವ ದೃಷ್ಟಿಯಿಂದ ಪ್ರತಿ ವರ್ಷ ಜೂನ್ 26ರಂದು ಮಾದಕ ವ್ಯಸನ ಮುಕ್ತ ಮತ್ತು ಅಕ್ರಮ ಸಾಗಾಣಿಕೆ ವಿರುದ್ಧ ಅಂತಾರಾಷ್ಟ್ರೀಯ ದಿನವನ್ನಾಗಿ ವಿಶ್ವದಾದ್ಯಂತ ಆಚರಿಸಲಾಗುತ್ತಿದೆ. ಇಂದಿನ ಆಧುನಿಕತೆಯ ನಾಗಾಲೋಟದಲ್ಲಿ ಜೀವಿಸುವ ಯುವ ಸಮುದಾಯವು ಒಂದಲ್ಲ ಒಂದು ರೀತಿಯ ಮಾನಸಿಕ ಖಿನ್ನತೆ, ಮೋಜು ಮಸ್ತಿ ಮಾಡುವ ಸಂಸ್ಕೃತಿಗೆ ತುತ್ತಾಗಿ ಮಾದಕ ವ್ಯಸನಿಗಳಾಗಿ the first wealth is health ಎಂಬುದನ್ನು ಮರೆತು ಅರಳುವ ಮುನ್ನವೇ ಬಾಡಿದ ಹೂವಂತಾಗಿ ಸುಂದರ ಬದುಕನ್ನು ನರಕವನ್ನಾಗಿಸಿಕೊಳ್ಳುತ್ತಿದ್ದಾರೆ. ಸಮಾಜದ ನಿರ್ಲಕ್ಷ್ಯದಿಂದಾಗಿ ಇಂದು ಯುವಜನತೆ ಹೆಚ್ಚೆಚ್ಚು ಈ ದುಶ್ಚಟಕ್ಕೆ ಬಲಿಯಾಗುತ್ತಿರುವುದು ವಿಷಾದಕರ ಸಂಗತಿಯಾಗಿದೆ. ಇದರಿಂದ ಯುವಜನತೆಯ ಆರೋಗ್ಯ ಮತ್ತು ವೃತ್ತಿ ಜೀವನ ಹಾಗೆಯೇ ಸಮಾಜದ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತಿರುವ ಹಿನ್ನೆಲೆಯಲ್ಲಿ ಈ ಕುರಿತಾಗಿ ಹದಿಹರೆಯದ ಯುವಕ ಯುವತಿಯರಲ್ಲಿ ಜಾಗೃತಿಯನ್ನು ಮೂಡಿಸಿ ಮಾದಕ ದ್ರವ್ಯ ಮುಕ್ತ ಸಮಾಜ ನಿರ್ಮಾಣ ಮಾಡುವ ಉದ್ದೇಶದಿಂದ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಈ ಕುರಿತಾಗಿ ಸೆಪ್ಟೆಂಬರ್ 7, 1987ರಲ್ಲಿ ಒಂದು ಬಹುನಿರ್ಣಯವನ್ನು ಅಂಗೀಕರಿಸಲಾಯಿತು.
ನಿಷೇಧಿತ ಮಾದಕ ವಸ್ತು ಬಳಕೆ ಮತ್ತು ಕಳ್ಳ ಸಾಗಣೆಯನ್ನು ತಡೆಗಟ್ಟಲು ಪ್ರತಿ ವರ್ಷ ಜೂನ್ 26ರಂದು ಮಾದಕ ವ್ಯಸನ ಮತ್ತು ಅಕ್ರಮ ಸಾಗಾಣಿಕೆ ವಿರುದ್ಧ ಅಂತಾರಾಷ್ಟ್ರೀಯ ದಿನವನ್ನು ಆಚರಿಸಲು ನಿರ್ಣಯವನ್ನು ಪ್ರಸ್ತಾಪಿಸಲಾಯಿತು. ಮನುಕುಲದ ಉತ್ತಮ ಭವಿಷ್ಯಕ್ಕಾಗಿ ಮಾದಕ ವ್ಯಸನ ಮತ್ತು ಕಳ್ಳ ಸಾಗಣೆ ನಿಲ್ಲಿಸುವುದು ಈ ದಿನದ ಮುಖ್ಯ ಉದ್ದೇಶವಾಗಿದೆ. ಮಾದಕ ವ್ಯಸನದ ಹೊರತಾಗಿ ವಿವಿಧ ವ್ಯಸನಗಳ ಬಗ್ಗೆ ಚರ್ಚಿಸಲು ಈ ದಿನವು ಮುಕ್ತವಾದ ವೇದಿಕೆಯನ್ನು ಕಲ್ಪಿಸಿಕೊಡುತ್ತದೆ. ಭಾರತವು ಮಾದಕ ದ್ರವ್ಯ ಮತ್ತು ಅಕ್ರಮ ಸಾಗಣೆಯನ್ನು ತಡೆಯಲು ಕಠಿಣ ಕಾನೂನುಗಳನ್ನು ಕೂಡ ಜಾರಿಗೆ ತಂದಿದೆ. UN Office on Drugs and Crime ಬಿಡುಗಡೆ ಮಾಡಿದ ವಿಶ್ವ ಔಷಧ ವರದಿ 2024ರ ಪ್ರಕಾರ ಹೊಸ ಸಂಶ್ಲೇಷಿತ ಓಪಿಯಾಡ್ಗಳ ಹೊರಹೊಮ್ಮುವಿಕೆ ಮತ್ತು ಅಭೂತಪೂರ್ವ ಮಟ್ಟದ ಔಷಧ ಪೂರೈಕೆ ಹಾಗೆ ಬೇಡಿಕೆಯು ಜಾಗತಿಕ ಔಷಧ ಸಮಸ್ಯೆಯನ್ನು ಉಲ್ಬಣಗೊಳಿಸಿದೆ. ಇದು ಮಾದಕ ವಸ್ತು ಬಳಕೆಯ ಅಸ್ವಸ್ಥತೆಗಳು ಮತ್ತು ಪರಿಸರ ಹಾನಿಯ ದರಗಳಲ್ಲಿ ಹೆಚ್ಚಳಕ್ಕೆ ಕಾರಣವಾಗಿದೆ. 2022ರ ಪ್ರಕಾರ ಮಾದಕ ದ್ರವ್ಯಗಳನ್ನು ಬಳಸುವ ಜನರ ಸಂಖ್ಯೆ 292 ಮಿಲಿಯನ್ಗೆ ಏರಿದೆ. ಇದು ಕಳೆದ 10 ವರ್ಷಗಳಲ್ಲಿ 20%ರಷ್ಟು ಹೆಚ್ಚಳವಾಗಿದೆ. ವಿಶ್ವದಾದ್ಯಂತ ಅಂದಾಜು 64 ಮಿಲಿಯನ್ ಜನರು ಕೊಕೈನ್, ಕ್ಯಾನ್ಬೀಸ್, ಹ್ಯಾಲುಸಿನೋಜೆನ್ಸ್, ಓಪಿಯೇಟ್ಸ್ ಮತ್ತು ನಿದ್ರಾಜನಕದಂತಹ ಮಾದಕ ದ್ರವ್ಯಗಳ ಸೇವನೆಗೆ ಒಳಗಾಗಿ ಅಸ್ವಸ್ಥತೆಗಳಿಂದ ಬಳಲುತ್ತಾ ಪ್ರತಿ 11 ವ್ಯಕ್ತಿಗಳಲ್ಲಿ ಒಬ್ಬರು ಮಾತ್ರ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಹಾಗೆಯೇ ಪ್ರತಿ 18 ಮಹಿಳೆಯರಲ್ಲಿ ಒಬ್ಬರು ಮಾತ್ರ ಚಿಕಿತ್ಸೆಯನ್ನು ಪಡೆಯುತ್ತಿದ್ದು ಅಕಾಲಿಕ ಸಾವಿಗೆ ಶರಣಾಗುತ್ತಿರುವುದು ತುಂಬಾ ಆತಂಕಕಾರಿ ವಿಷಯವಾಗಿದೆ. ಭಾರತದ ಉತ್ತರ ಪ್ರದೇಶವು ಮಾದಕ ವಸ್ತು ಸಂಬಂಧಿತ ಅಪರಾಧಗಳಲ್ಲಿ ಅಗ್ರಸ್ಥಾನದಲ್ಲಿದೆ ಎಂದು NDPS ಮಾದಕ ವಸ್ತು ಔಷಧಗಳು ಮತ್ತು ಮನೋವಿಕೃತ ವಸ್ತುಗಳ ಕಾಯ್ದೆ ಪ್ರಕರಣವನ್ನು ದಾಖಲಿಸಿದ ಪ್ರಕಾರ 2020ರಲ್ಲಿ ಈ ರಾಜ್ಯವು ದಾಖಲೆಯ 10,800ಕ್ಕೂ ಹೆಚ್ಚು ಪ್ರಕರಣಗಳನ್ನು ಹೊಂದಿದ್ದು ಪಂಜಾಬ್ ಮತ್ತು ಮಹಾರಾಷ್ಟ್ರಕ್ಕಿಂತ ಮುಂದಿದೆ ಎಂದು ವರದಿ ನೀಡಿದೆ. ನೋವು ನಿವಾರಣೆಯಲ್ಲಿ ಮಾರ್ಫಿನ್ ಎಂಬ ಮಾದಕ ದ್ರವ್ಯ ಅದ್ಭುತ ಶಕ್ತಿ ಹೊಂದಿರುವುದರಿಂದ ಇದನ್ನು ಮಾದಕ ವಸ್ತುಗಳ ರಾಣಿ ಎಂದು ಕರೆಯುತ್ತಾರೆ. ಅಫೀಮು ಗಸಗಸೆಯಿಂದ ಪಡೆಯಲಾಗಿದ್ದು ತೀವ್ರತರವಾದ ನೋವಿನ ಪ್ರಕರಣಗಳನ್ನು ನಿರ್ವಹಿಸಲು ಇದನ್ನು ವ್ಯಾಪಕವಾಗಿ ಇಂದು ಬಳಸಲಾಗುತ್ತಿದೆ. ಮಾರ್ಫಿನ್ ಚಿಕಿತ್ಸಕವಾಗಿದ್ದರೂ ವ್ಯಸನದ ಹೆಚ್ಚಿನ ಸಂಭಾವ್ಯ ಅಪಾಯಗಳನ್ನು ಹೊಂದಿದೆ. ಆದ್ದರಿಂದ ಇದು ಬಹಳ ಕಟ್ಟುನಿಟ್ಟಾದ ನಿಯಂತ್ರಣ ಮತ್ತು ಮೇಲ್ವಿಚಾರಣೆಯ ವಿಷಯವಾಗಿದೆ ಎಂಬುದು ಎಲ್ಲರಿಗೂ ಮನವರಿಕೆಯಾಗಬೇಕಾಗಿದೆ.
ಮಾದಕ ದ್ರವ್ಯಗಳ ಕಳ್ಳ ಸಾಗಣೆ ಸಮಾಜದಲ್ಲಿ ದೊಡ್ಡ ಪಿಡುಗಾಗಿ ಯುವ ಸಮುದಾಯದ ಭವಿಷ್ಯದ ಬದುಕು ಕಾರ್ತಿಕ ಕಗ್ಗತ್ತಲೆಯಾಗಿದೆ. ಮಾದಕ ದ್ರವ್ಯಗಳ ದೀರ್ಘಾವಧಿ ಬಳಕೆಯಿಂದ ಯುವ ಸಮುದಾಯ ಅನಾರೋಗ್ಯ ಪೀಡಿತರಾಗಿ, ಮಾನಸಿಕ ಅಸ್ವಸ್ಥರಾಗಿ ಅತಿ ಹೆಚ್ಚು ಸಾವು ಸಂಭವಿಸುತ್ತಿವೆ. ಇದು ಕೇವಲ ಸೇವನೆ ಮಾಡುವವರ ಮೇಲೆ ಮಾತ್ರವಲ್ಲದೆ ಸಮಾಜದ ಮೇಲೆ, ಕುಟುಂಬದ ಮೇಲೆ ನೇರ ಪರಿಣಾಮ ಬೀರುತ್ತಿದೆ. ಇದು ಸಾಮಾಜಿಕವಾಗಿ, ದೈಹಿಕವಾಗಿ, ಸಾಂಸ್ಕೃತಿಕವಾಗಿ, ಭಾವನಾತ್ಮಕವಾಗಿ ಹಾಗೂ ಆರ್ಥಿಕವಾಗಿ ದೇಶ ಮತ್ತು ವಿಶ್ವವನ್ನು ಹಾಳು ಮಾಡುತ್ತಿದೆ. ಮಾದಕ ದ್ರವ್ಯಗಳನ್ನು ಸೇವಿಸುವವರ ವಿಕೃತ ಮನೋಸ್ಥಿತಿಯಿಂದಾಗಿ ಜನರಲ್ಲಿ ಭಯ, ಆತಂಕ ಮತ್ತು ಅಭದ್ರತೆಯ ಭಾವನೆಯನ್ನು ಉಂಟು ಮಾಡುತ್ತಿದೆ. ಮಾದಕ ದ್ರವ್ಯವು ಮಾದಕ ವ್ಯಸನಿಗಳ ಮೆದುಳು ಮತ್ತು ನರಮಂಡಲಗಳ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಇದರಿಂದಾಗಿ ಅವರಿಗೆ ಸರಿಯಾಗಿ ಪ್ರತಿಕ್ರಿಯೆಯನ್ನು ನೀಡಲು ಕಷ್ಟಕರವಾಗಿ ಸಮಾಜ ಬಾಹಿರ ಕೃತ್ಯಗಳಾದ ಕೊಲೆ, ಅತ್ಯಾಚಾರ, ಅನಾಚಾರವನ್ನೆಸೆಯಲು ಕಾರಣವಾಗಿದೆ. ಮಾದಕ ವ್ಯಸನಿಗಳು ಹಸಿವು ಮತ್ತು ತೂಕದ ತೀವ್ರ ನಷ್ಟವನ್ನು ಅನುಭವಿಸಿ ಮಲಬದ್ಧತೆ, ಹೆಚ್ಚಿನ ಆತಂಕ ಮತ್ತು ಕಿರಿಕಿರಿ, ನಿದ್ರಾಹೀನತೆ ಹಾಗೆಯೇ ಬೌದ್ಧಿಕ ಕಾರ್ಯಚಟುವಟಿಕೆಗಳಿಂದ ಕ್ರಮೇಣ ದುರ್ಬಲತೆಗೊಂಡು ಮಾನಸಿಕ ಅಸ್ವಸ್ಥರಾಗುತ್ತಿದ್ದಾರೆ. Eat to live but not to live to eat ಎಂಬಂತೆ ಜೀವಿಸುವುದಕ್ಕಾಗೇ ತಿನ್ನಬೇಕೇ ವಿನಃ ತಿನ್ನುವುದಕ್ಕಾಗಿಯೇ ಜೀವಿಸುವುದಲ್ಲ ಎಂಬ ಮಾತಿನಂತೆ ಉತ್ತಮ ಆರೋಗ್ಯಕ್ಕಾಗಿ ನಾವು ಏನನ್ನು ಸೇವಿಸಬೇಕು, ಏನನ್ನು ಸೇವಿಸಬಾರದು ಎಂಬ ಪ್ರಜ್ಞೆ ಜಾಗೃತವಾಗಬೇಕಾದರೆ ಯುವ ಸಮುದಾಯದಲ್ಲಿ ಆರೋಗ್ಯವೇ ಭಾಗ್ಯ ಎಂಬ ಅರಿವು ಮೂಡಿಸಬೇಕಾದ ಅನಿವಾರ್ಯತೆ ಹಿಂದೆಂದಿಗಿಂತಲೂ ಇಂದಿನ ದಿನಮಾನದಲ್ಲಿ ತುಂಬ ಅಗತ್ಯವಾಗಿದೆ. ಭಾರತ ದೇಶದಲ್ಲಿ ನಶಾಮುಕ್ತ ಭಾರತ ಅಭಿಯಾನವು ಸ್ವಾತಂತ್ರ್ಯ ದಿನವಾದ ಆಗಸ್ಟ್ 15, 2020ರಿಂದ ಪ್ರಾರಂಭಿಸಲಾಗಿದ್ದು, ಮಾದಕ ವಸ್ತುಗಳ ವಿರುದ್ಧದ ಪ್ರಮುಖ ಅಭಿಯಾನವಾಗಿದೆ. ಈ ಅಭಿಯಾನವು ಮಾದಕ ವಸ್ತುಗಳ ಸಮಸ್ಯೆಗೆ ಬಹು ಆಯಾಮದ ವಿಧಾನವಾಗಿ ವಿಕಸನಗೊಂಡಿದೆ. ಹಾಗೆಯೇ ಪೂರೈಕೆ, ನಿಯಂತ್ರಣ, ಜಾಗೃತಿ, ಸಮಾಲೋಚನೆ, ಚಿಕಿತ್ಸೆ, ಮಾಸ್ಟರ್ ಸ್ವಯಂ ಸೇವಕರು, ಎನ್ಜಿಒಗಳು, ಸಹಾಯವಾಣಿಗಳು ಮತ್ತು ತಾಂತ್ರಿಕ ಪರಿಕರಗಳ ಮೂಲಕ ಪುನರ್ವಸತಿ ಕಾರ್ಯ ನಿರ್ವಹಿಸುತ್ತಿದೆ. ಈ ನಶಾಮುಕ್ತ ಅಭಿಯಾನದಲ್ಲಿ ಇಲ್ಲಿಯವರೆಗೆ 3.39 ಕೋಟಿಗೂ ಹೆಚ್ಚು ಯುವಕರು ಹಾಗೆ 2.2 ಕೋಟಿಗಿಂತಲೂ ಹೆಚ್ಚು ಮಹಿಳೆಯರು ಸೇರಿದಂತೆ 10.73 ಕೋಟಿಗೂ ಹೆಚ್ಚು ಜನರಿಗೆ ಮಾದಕ ದ್ರವ್ಯ ಬಳಕೆಯ ಬಗ್ಗೆ ಅರಿವು ಮೂಡಿಸಲಾಗಿದೆ ಎಂಬುದು ಸಮಾಧಾನಕರ ಸಂಗತಿಯಾಗಿದೆ.
ಯುವ ಸಮುದಾಯವು ದುಶ್ಚಟಗಳನ್ನು ತ್ಯಜಿಸಿ ಅರಿತು ಬಾಳಬೇಕು. ಅರಿತುಕೊಂಡು ಅದರಂತೆ ಆಚರಿಸಿದವನ ಬಾಳು ಏತರದ ಬಾಳು ಎಂದು ಪ್ರಶ್ನಿಸುತ್ತಾ, ಅರಿತದರಂತಾಚರಿಸದ ನರಿನಾಯಿಗಳಿಗೆ ಸಮಾನ, ಅರಿತು ಅದರಂತೆ ಆಚರಿಸುವವರನ್ನು ಘನವಂತನಾಗಿ ಮೆರೆಯುವವನು ನೋಡ ಸರ್ವಜ್ಞ ಎಂಬಂತೆ ನಾವು ಮಾಡುವ ಹವ್ಯಾಸವು ಕೆಟ್ಟದೆಂದು ತಿಳಿದಿದ್ದರೂ ಅದನ್ನು ಮಾಡುವವರನ್ನು ನಾಯಿ ನರಿಗಳಿಗೆ ಹೋಲಿಸುತ್ತಾರೆ. ಆದರೆ ಕೆಟ್ಟ ಹವ್ಯಾಸದಿಂದ ಮುಕ್ತವಾಗಿ ಒಳ್ಳೆಯ ಬದುಕನ್ನು ನಡೆಸುವವನು ಶ್ರೇಷ್ಠನಾಗಿ ಸಮಾಜದ ಗೌರವಕ್ಕೆ ಪಾತ್ರವಾಗಿ ಮೆರೆಯುತ್ತಾನೆ ಎಂಬ ಸರ್ವಜ್ಞನ ಈ ವಚನದ ಆಶಯದಂತೆ 2025ರ ಈ ದಿನವನ್ನು UNODC ಅಂದರೆ United Nations Office on Drugs and Crime ನಿಗದಿಪಡಿಸಿದಂತೆ ಪ್ರಸ್ತುತ ವರ್ಷದ ಧ್ಯೇಯವಾಕ್ಯ "Breaking the Chains: Prevention, Treatment and Recovery for All", ಅಂದರೆ ಸರಪಳಿಗಳನ್ನು ಮುರಿಯುವುದು, ತಡೆಗಟ್ಟುವಿಕೆ, ಚಿಕಿತ್ಸೆ ಮತ್ತು ಎಲ್ಲರಿಗೂ ಚೇತರಿಕೆ ಎಂಬ ಘೋಷವಾಕ್ಯದೊಂದಿಗೆ ಈ ದಿನವನ್ನು ಆಚರಿಸಲಾಗುತ್ತಿದೆ. ಮಾದಕ ವ್ಯಸನಿಗಳನ್ನು ಅಪರಾಧಿಗಳೆಂದು ಪರಿಗಣಿಸುವ ಬದಲು ಅವರ ಮನಸ್ಸನ್ನು ಬದಲಾಯಿಸಿ ಅದರಿಂದ ಅವರನ್ನು ಹೇಗೆ ಮುಕ್ತರಾಗಬೇಕೆಂಬುದರ ಕುರಿತು ಜಾಗೃತಿ, ಹಾಗೆಯೇ ಸಂಬಂಧಿತ ಅಭಿಯಾನಗಳಲ್ಲಿ ನಾಗರಿಕ ಸಮಾಜ, ಶಾಲೆಗಳು, ಕಾಲೇಜುಗಳು, ಮಾಧ್ಯಮ ಮತ್ತು ಸ್ಥಳೀಯ ಸಮುದಾಯಗಳ ಪಾತ್ರ ಹಿರಿದಾಗಿದೆ. ಮಾದಕ ವಸ್ತು ದುರುಪಯೋಗ ಮತ್ತು ಕಳ್ಳಸಾಗಣೆಯನ್ನು ತಡೆಗಟ್ಟಲು ಬೇಕಾದ ಕಾರ್ಯತಂತ್ರಗಳನ್ನು ರೂಪಿಸಿಕೊಂಡು ಮಾದಕ ವಸ್ತು ಬಳಕೆಯ ಅಸ್ವಸ್ಥತೆಗಳಿಂದ ಬಳಲುತ್ತಿರುವವರಿಗೆ ಚಿಕಿತ್ಸೆ, ಆರೈಕೆ ಮತ್ತು ಬೆಂಬಲ ಸೇವೆಗಳಿಗೆ ಸದಾ ಸಿದ್ಧರಾಗಿ ಮಾದಕ ದ್ರವ್ಯ ವ್ಯಸನ ಮುಕ್ತ ರಾಷ್ಟ್ರವನ್ನಾಗಿ ಮಾಡಲು ಪಣ ತೊಟ್ಟು ಈ ಕೆಳಗಿನಂತೆ ನಾವೆಲ್ಲರೂ ಪ್ರತಿಜ್ಞೆಯನ್ನು ಸ್ವೀಕಾರ ಮಾಡೋಣ. ವಿದ್ಯಾರ್ಥಿಗಳು ಅಥವಾ ನಾಗರಿಕರಾದ ನಾವುಗಳು ಈ ಮೂಲಕ ಪ್ರಮಾಣ ಮಾಡುವುದೇನೆಂದರೆ, ಮಾದಕ ದ್ರವ್ಯ ವ್ಯಸನ ಮುಕ್ತ ರಾಷ್ಟ್ರ ನಿರ್ಮಾಣ ಮಾಡಲು ನಾವು ಗಾಂಜಾ, ಅಫೀಮದಂತಹ ಮಾದಕ ದ್ರವ್ಯಗಳನ್ನು ಸೇವಿಸುವುದಿಲ್ಲ ಹಾಗೂ ಇತರರು ಮಾದಕ ದ್ರವ್ಯ ಸೇವಿಸದಂತೆ ಶ್ರಮ ವಹಿಸುತ್ತೇವೆ. ಅಕ್ರಮ ಮಾದಕ ದ್ರವ್ಯಗಳ ಬಗ್ಗೆ ಮಾಹಿತಿ ಬಂದಲ್ಲಿ ಪೊಲೀಸ್ ಸಹಾಯವಾಣಿ 112ಕ್ಕೆ ಕರೆ ಮಾಡಿ ತಿಳಿಸುತ್ತೇವೆ. ನಾವು ಇಂದಿನಿಂದ ಮಾದಕ ದ್ರವ್ಯ ವ್ಯಸನ ಮುಕ್ತ ರಾಷ್ಟ್ರವನ್ನಾಗಿ ಮಾಡಲು ಪಣ ತೊಡುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ. ಇದೀಗ ಹೇಳಿದ ಪ್ರತಿಜ್ಞೆಯನ್ನು ದಿನಾಂಕ 26-6-2025ರಂದು ಅಂತಾರಾಷ್ಟ್ರೀಯ ಮಾದಕ ವಸ್ತು ಮುಕ್ತ ದಿನವನ್ನಾಗಿ ಜಿಲ್ಲೆಯ ಎಲ್ಲ ಶಾಲಾ ಕಾಲೇಜುಗಳ ಪ್ರಾಚಾರ್ಯರು ತಮ್ಮ ವಿದ್ಯಾರ್ಥಿಗಳಿಂದ ಬೆಳಗಿನ ಪ್ರಾರ್ಥನಾ ವೇಳೆಯಲ್ಲಿ ಪ್ರಮಾಣ ಮಾಡಿಸುವಂತೆ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಾನ್ಯ ಶ್ರೀ ಅಮರ್ನಾಥ್ ರೆಡ್ಡಿ, ಭಾರತೀಯ ಪೊಲೀಸ್ ಸೇವೆ ಅವರಿಂದ ಕೋರಲಾಗಿದೆ.
ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ಧನ್ಯವಾದಗಳು.